ಶಾಂತಕ್ಕ, ಏ ಶಾಂತಕ್ಕ. ಅದೇ ಶಾಂತಕ್ಕ, ಎಂತಾತೆ? ಆ ನಮ್ನಿ ಹಾಕ್ಷಿ ಹೊಡಿತಿಯಲೆ. ಅದು ಎಂತ ನಮ್ನಿ ಕುತ್ಕಂದಿಯೆ ಮುಚ್ಚೈಕಂಡು. ಥೋ.
ಹಾ, ಸಾವಿತ್ರಕ್ಕ, ಬಾ ಬಾ. ಅಯ್ಯೋ, ಎಲ್ಲಿ ಶೀತ ಆಯಿ.
ನಮ್ಮನೆಲ್ಲೂ ಹಂಗೆ ನೋಡು, ಒಬ್ಬರ್ಕಿಂತ ಒಬ್ಬ ಹಾಕ್ಷಿ ಹೊಡೆದು ಮುಗ್ಸುದೇ ತಡ, ಮತ್ತೊಬ್ಬ ಹಾಕ್ಷಿ ಹೊಡೆದು ಶುರುನೇ. ಒಬ್ಬ ಆದ ಕೂಡಲೇ ಒಬ್ಬ, ಒಬ್ಬ ಆದ ಕೂಡಲೇ ಒಬ್ಬ ನೋಡು. ಅಲ್ಲ, ಎಲ್ಲಿ ಎಲ್ಲ ಉಪಾಯ ಇದೆ ನನಗೆ ನೋಡು, ಇಂದು ಕಡಿಮೆ ಆಯ್ತು ನೋಡು.
ಹೌದಾ? ಅದೇ ನೋಡ್ದೆ, 2-3 ದಿವಸ ಆತು ಬಂದೆ ಇಲ್ಲ ಹೇಳಿ. ಇಲ್ಲಿ ಇಂದು ಬೆಳಿಗ್ಗೆಂದು ಒಂದು ಹಾಕ್ಷಿ ಬೊಪ್ಪುದು, ಮೂಗ್ ಕಟ್ಟದಂಗೆ ಅಪ್ಪುದು. ದೇವ್ರೇ, ಈ ಸೊಟ್ಟ ಥಂಡಿ ಒಂದು ಎಲ್ಲಿಂದ ಅವತನ ನೋಡು. ಎಂತಕ್ ಬೈನ್ಲೆ?
ಹಾ, ಅದೇ, ಅದಕ್ಕಾಯೇ ಬೈನ್ ಇಲ್ಲಿ. 2-3 ದಿವಸದಿಂದ ಆರಾಮಿಲ್ಲ ಬಿಲ್ಯೋ. ನಮ್ಮನೆಲ್ಲೂ ಎಲ್ಲವಕ್ಕೂ ಹಂಗೆಯ. ಈಗಂತೂ ಆ ಕಟ್ನೆ ಮಾಡಿದ್ದೆಲ್ಲ ತಾಕ್ತಲೆ ಬಿಲ್ಯೋ. ಮನೆ ಔಷಧಿ ಒಂದು ಕೇಳಡ. ಆ ಅಸ್ತಾಳ್ ಭಟ್ಟನ ಕೈಗುಣವೇ ಆಗ. ಅದು ಒಂದು 10 ದಿವಸಾರು ಬೇಕು. ತೊಂಡಿ ಕಡಿಮೆ ಅಪ್ಪು ತನಕ ಕೆಮ್ಮು.
ಹೌದಾ?
ನೀ ಬಂದು ಇದನ್ನ ನೋಡು, ಆ ಡಾಕ್ಟ್ರಂಗೊಕ್ಕು ಎಂತ ಎಳೆ ತಿಳಿತ್ಲ ಹೇಳಿ. ಅವು ಔಷಧಿ ಕೊಟ್ರು 10 ದಿವ್ಸ ಬೇಕು ನೋಡು. ನಮ್ಮನೇಲೂ ಆ ಒಬ್ಬ ಕಾದ್ ಕೂಡಲೇ ಒಬ್ಬ ಓಕೆ ಮಾರೈತಿ. ಬಾ, ಬಾ, ಕೂತ್ಕ. ಹೌದೇ, ನಮ್ಮನೇಲೂ ಹಂಗೆಯಾ. ಹಾ, ಅದೇಯ. ಅತ್ತೆರ ಆರಾಮಿದ್ರನೆ? ಅತ್ತೆರಿಗೂ ಶುರು ಆಯ್ದಾ?
ಹಾ, ಅತ್ತೆರ ಆರಾಮಿದ್ದ.
ಅಲ್ಲ, ನೀ ಹಸ್ತಾಳ್ನ ಹತ್ರ ಒಂದ್ಸಲ ಹೋಯ್ ಬರಕಿತ್ತು.
ಇಲ್ಲೇ ನನಗೆ ಹೊಸ್ತಾಳ್ನ ಹತ್ರ ಹೋದ್ರಲ್ಲ ಅವತ್ಲ ಬಿಲ್ಯೋ. ಕಪ ಆಯಿ ಅವನ ಗುಳಿಗೆ ತಗೊಂಡ್ರೆ ಅವತ್ಲ ನನಗೆ. ಇಲ್ಲಿ ಮಾತ್ರ ಸ್ಟೀಮಿಂಗ್ ಮಾಡು.
ಅದೆನ್ಸೋ ವೈರಲ್ ಫ್ಲೂ ಹೇಳ್ತ್ವಡಲೆ, ಮಾತ್ರ ಸ್ಟೀಮಿಂಗ್ ಮಾಡು ಹೇಳಿದ್ದು, ಹಂಗಾಗಿ ಮಾಡ್ತಾ ಇದ್ದೆ. ಹೌದನೆ? ಹೌದೆಯ. ಅದು ಎಂತ ನಮ್ನಿ ತೊಂಡಿಯ ಎನ್ಸನ ಒಬ್ಬವಕ್ ಬಂದ್ಕೂಳೆ ಎಲ್ಲವಕ್ಕೂ ಮನೇಲಿ ಇದ್ದವಕ್ಕೆ ಎಲ್ಲವಕ್ಕೂ ಶುರು ಅಪ್ಪುದೆ. ಹಂಗೆ ಹೇಳು, ಎಲ್ಲವಕ್ಕೂ ಒಂದೇ ಸಲ ಶುರು ಆಗುತ್ತಲ್ಲ, ಒಬ್ಬಂಗಾದ ಕೂಳೆ ಕಾಯ್ಕೊಂಡು ಇದ್ಕೊಂಡು ಬಂದಂಗೆ ನೋಡು. ಹೌದೆಯ. ಅಲ್ಲ, ಮತ್ತೆ ಅನ್ಸಲ್ದೆ, ನಾ ಮಾತ್ರ ನಿನ್ನ ಮನೆ ಹತ್ರ ಅಮೃತ ಬಳ್ಳಿ ಇದ್ದಲೆ, ಅದ್ರ ತಕೊಂಡೋಪ ಕೇಳ್ಕೊಂಡು ಹೇಳಿ ಬಂದೆ. ಅದ್ರದ್ದಾರು ಒಂದು ಕಷಾಯ ಮಾಡಿಕೊಡುವ ಹೇಳಿ. ಅಲ್ಲ, ಅದು ತಾಗುದಲ್ಲ, ಗೊತ್ತಿದ್ದದೆಯ. ಆದ್ರೂ ಮಾತ್ರ ನಮಗೆ ಸಮಾಧಾನ అవుತ್ಲಿಲ್ಲ. ಇಂಗ್ಲೀಷ್ ಗುಳಿಗೆ ಎಷ್ಟು ತಿಂಬುದೋಳು, ಮಾತ್ ಮಾತ್ರ ಅವಕ್ಕೆ ಕಷಾಯ ಮಾಡಿಕೊಡುದು. ಬೆಳಿಗ್ಗೆ ಒಂದ್ಸಲ ಯಾರು ಕುಡ್ಕೊಂಡು ಹೋಗ್ತ್ವಲೆ. ಹೌದೇ, ಶಾಲೆಗೆ ಹೋಪು ಮಕ್ಕ ಒಂದು. ಈಗ 2 ದಿವಸ ರಜೆ ಹಾಕಿದ್ದೆ ನೋಡು. ಹೌದೆಯ. ನನಗೆ ಮಾತ್ರ ತೆಕ್ಕೊಡೆ.
ಇಲ್ಲಿಯೇ ಆ ಮೊನ್ನೆ ಆಳ್ಗ ಬೈಂದು ಇಲ್ಲಿ ಆಳು.
Amazing!
ಅವು ಪೂರ್ತಿ ಕಟ್ ಮಾಡಿಕ್ ಹೋಯ್ದು.
ಏ ಮಾರೈತಿ, ಅದೇ ಆ ಆಳ್ಗೊಕ್ ತೆಳಿತೇ ಇಲ್ಲ ಹೇಳಿ. ಯಾವ್ದು ತೆಗಿಯೋ ನೋಡು, ಅದ್ರ ತೆಗಿತಿಲ್ಲ ಅವು. ನಮ್ಗೆ ಚಲೋ ಬೇಕಪ್ಪು ಗಿಡ ಒಂದು ನಾವು ಮಾಡಿಟ್ಕೊಂಡ್ರೆ ಅದ್ರೆ ಕಡ್ದಾಕಿ ಕೊಪ್ಪವೇ. ನಮ್ಮನೇಲೂ ಮೊದ್ಲಿದ್ದಿತ್ತು, ನಿಂಗೆ ಗೊತ್ತಿದ್ದಲ್ಲ ಎಲ್ಲ. ಮನೆ ಮುಂದ್ ಬದಿಗೆ ಕಂಬದ ಮ್ಯಾಲ್ ಬದಿಗೆ ನಾ ಅಟ್ಟಕ್ಕೆ ಹತ್ತುವಂಗೆ ಹಾಕ್ದಿದ್ನಿಲ್ಲ ಆಳು. ಹೋದ್ರ ಒಂದ್ ದಿವ್ಸ ಹಂಗೆ ಆ ಮರಕ್ಕೆಲ್ಲ ಹಬ್ದಿತ್ತು ಅದು. ಆ ಬುಡ ಎನ್ಸೋ ಒಂದು ಕಟ್ ಮಾಡಕ್ಕಾರ ಅದ್ರ ಬುಡ ಸಮೇತ ಕಟ್ ಮಾಡಕ್ಕ ಆಯೋ ಇದು.
ಅದೇ ನಿಮ್ಮ ಮನೇಲೂ ಹಂಗೆ ಆತಾ? ಇಲ್ಲ, ಒಂಚೂರಿದ್ದು.
ಹೌದೇ. ಅಲ್ಲ, ನಮಗೆ ಒಂದು ಔಷಧಿ ಬೇಕಾವು ತೋಳು ಮಾಡಿಟ್ಕೊಂಡ್ರೆ ಮಡಗ್ತು ಇಲ್ಲಿ ಅದ್ರ. ಚೂರು, ಇಷ್ಟು ಸಣ್ಣ ಚೂರು ಕೊಡು ಸಾಕು. ಇಲ್ಲ, ಇಲ್ಲ, ಸಾಕು, ಸಾಕು, ಇಷ್ಟು ಸಣ್ಣ. ಕೊಡ್ತೆ ಬಿಲ್ಯ, ಒಂಚೂರು ಕೊಡ್ತೆ. ಹಾಂ.